ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇದು ನಿಮ್ಗೆ ಗೆಲುವದ. ಇದನ್ನ ಏನ್ ಮಾಡಕತ್ತಿದ್ರೆ ಇವತ್ತು ರಾತ್ರಿ, ನಾಳೆ ಕಬ್ಬು ಕಡೆ ಅವ್ರದೀವಿ.
ನಮಸ್ಕಾರ, ರವಿಕಾಂತಿ ನ್ಯೂಸಿಗೆ ಸ್ವಾಗತ. ಸರ್ಕಾರವನ್ನು ಬಗ್ಗಿಸಿದ ಕರ್ನಾಟಕ ರೈತರು, ಅದು ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ರೈತರು ಸರ್ಕಾರವನ್ನು ತಾವು ನಡೆಸುತ್ತಿರುವ ಹೋರಾಟದ ವೇದಿಕೆಯಲ್ಲಿ ಕರೆದು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂಥ ಒತ್ತಾಯ ಮಾಡಿ ಇವತ್ತು ರೈತರಿಗೆ ಮಣಿದು ಸರ್ಕಾರ ಫ್ಯಾಕ್ಟ್ರಿ ಮಾಲಕರ ಜೊತೆ ಸಂಧಾನ ಮಾತುಕತೆಯನ್ನು ನಡೆಸಿ ಇವತ್ತಿಗೆ ಫೈನಲ್ ಒಂದು ರೇಟನ್ನು ನಿಗದಿಪಡಿಸಿದರು. ಅದೇ ರೇಟು ಫ್ಯಾಕ್ಟ್ರಿ ಮಾಲಕರು ಮೂರು ಸಾವಿರದ ಎರಡು ನೂರ ಐವತ್ತು ರೂಪಾಯಿಯನ್ನು ಕೊಡಬೇಕು. ಅದೇ ರೀತಿ ಜೊತೆಗೆ ಸರ್ಕಾರ ಐವತ್ತು ರೂಪಾಯಿಯನ್ನು ನೀಡ್ತೈತಿ ಅಂತ ಹೇಳಿ ಒಂದು ಮಾನ್ಯ ಮುಖ್ಯಮಂತ್ರಿಗಳು ರೈತರಿಗೆ ಒಂದು ಚಳಿಗಾಲ ಅಧಿವೇಶನ ಗಿಫ್ಟ್ ಅನ್ಬೋದು ಇದು. ಸರ್ಕಾರಕ್ಕೆ ಅಂಜಿಕೆ ಹುಟ್ಟಿಸಿದ ರೈತರು ಗುರ್ಲಾಪುರ ಕ್ರಾಸದಲ್ಲಿ ಹತ್ತು ದಿನಗಳ ಕಾಲ ನಿರಂತರವಾದ ಹೋರಾಟದ ಜಯ ಎನ್ನಬಹುದು. ರೈತರಿಗೆ ಸಿಕ್ಕ ಜಯ. ಒಗ್ಗಟ್ಟಿನಲ್ಲಿದೆ ಬಲ. ರೈತರೇ ತೋರಿಸಿದರು. ಅನ್ನದಾತರು ಸರ್ಕಾರವನ್ನು ಮನ್ನಿಸಿ ತಮ್ಮ ಬೇಡಿಕೆಯನ್ನು ಈಡೇರಿಸಿಕೊಂಡಂಥ ರೈತರಿಗೆ ನಮ್ಮ ಚಾನಲ್ನಿಂದ ಒಂದು ಸಲಾಂ. ಅದಕ್ಕೆ ಯಾವತ್ತು ಒಗ್ಗಟ್ಟಿನಾಗ ಬಲ ಇರ್ತೈತೆ ಅನ್ನೋದಕ್ಕೆ ರೈತರು ಎಂದೆಂದಾಗದಂಥ ಹೋರಾಟನ ಮಾಡಿ ಸರ್ಕಾರವನ್ನು ಬಗ್ಗಿಸಿ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಕೂಡ ಬಗ್ಗಿಸರು ಅಂತ ಹೇಳಕ್ಕೆ ನಾವು ಇಚ್ಛಪಡ್ತೀವಿ. ಅದೇ ರೀತಿ ಫ್ಯಾಕ್ಟ್ರಿ ಮಾಲಕರು ಇನ್ನೆಲ್ಲರ ತೂಕದಲ್ಲಿ ಗದ್ದಲ ಮಾಡಬಾರ್ದು. ತೂಕಿನಲ್ಲಿ ಗದ್ದಲ ಆತಂದ್ರೆ ಈ ಕೊಟ್ಟಂಥ ಬೆಲೆ ತೂಕದಲ್ಲಿನ ತೆಗಿಬಾರ್ದು ಅನ್ನೋದನ್ನು ನಮ್ಮದೊಂದು ಆಸೆ ಐತಿ. ರೈತರು ಸರ್ಕಾರ ಏನಾದರೂ ಮುಂದೊಂದು ಇಲೆಕ್ಟ್ರಿಕಲ್ ತೂಕ ಒಂದು ನಿರ್ಮಾಣ ಫ್ಯಾಕ್ಟ್ರಿಗಳ ಮುಂದುಗಡೆ ನಿರ್ಮಾಣ ಮಾಡಬೇಕು. ಅದೇ ಸರ್ಕಾರ ರೈತರ ಕಬ್ಬಿನ ರಿಕವರಿ ಪರೀಕ್ಷಿಸಿಕ ಒಂದು ಸೆಂಟ್ರನ್ನು ತೆಗಿಬೇಕು ಅವರು. ಇದೆಲ್ಲ ರೈತರು ಹೋರಾಟ ಮಾಡಿ ಇವತ್ತು ಜಯ ಪಡೆದರು. ಅದೇ ರೀತಿ ರೈತರಿಗೆ ಸಂತೋಷ ತರುವಂಥ ಖುಷಿ. ಗುರ್ಲಾಪುರ ಕ್ರಾಸಲ್ಲಿ ಕೂತಂಥ ಎಲ್ಲ ರೈತರು ಗುಲಾಲನ್ನು ಹಚ್ಚಿ ತಮ್ಮ ಸಂತೋಷವನ್ನು ಎಲ್ಲರ ಜೊತೆಗೆ ಹಂಚಿಕೊಂಡು ಹೋರಾಟವನ್ನು ಕೈ ಬಿಟ್ಟರು. ನಮ್ಮ ಪೇಜ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರ್ಯಾರು ನಮ್ಮ ಚಾನಲನ್ನು ನೋಡ್ತೀರಿ, ಅತಿ ಹೆಚ್ಚು ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿಗೆ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀವಿ. ರೈತರಿಗೆ ಜಯವಾಗಲಿ.